10 ಲಕ್ಷ ವ್ಯೂ ಬಂತು ಅಂತ ಅಂದರೆ ಅಪ್ರಾಕ್ಸಿಮೇಟ್ಲಿ ಒಂದು 50,000 ದುಡ್ಡು ಬರ್ಬೋದು ಅಂತ ನನಗಂತೂ ಅನಿಸುತ್ತೆ. ಸೊ 1 ಕೋಟಿ ಅಂತೂ ತುಂಬ ತುಂಬ ಮಾಡ್ತಾರೆ ನಂಗೆ ಅನ್ನಿಸ್ತೀನಿ ಕನ್ನಡದಲ್ಲೇ ಎಷ್ಟೋ ಯೂಟ್ಯೂಬ್ ಚಾನಲ್, ದೊಡ್ಡ ದೊಡ್ಡ ಚಾನಲ್ಗಳು. ನನ್ನ ಅಕೌಂಟಿಗೆ ಫಸ್ಟ್ ಬಂದಿದ್ದು ಅರೌಂಡ್ ಒಂದು 55,000 ಇತ್ತು. ನಾವೇ ಪ್ರತಿದಿನ ಏನೋ ಒಂದು ಅಡುಗೆ ಮಾಡಬೇಕು ಅಂದರೆ ಅದನ್ನೇ ರಿಪೀಟ್ ರಿಪೀಟ್ ಮಾಡ್ಕೊಂಡು 3-4 ಸಲ ನೋಡ್ತೀವಿ. ಸೊ ಅದರಿಂದ ಕುಕ್ಕಿಂಗಿಗೆ ಹೆವಿ ಲಾಂಗ್ ಟರ್ಮ್ ವ್ಯೂ ಇರುತ್ತೆ. ಏನಾದರೂ ಒಂದು ಮೋಸ್ಟ್ಲಿ ಲಾಸ್ಟ್ ಮಂತ್ 30 ಮಿಲಿಯನ್ ಅಂತ ಅನ್ಕೋತೀನಿ, 1.5 ಲಕ್ಷ ಬಂದಿರುತ್ತೆ. ಸೊ ಆ ರೀತಿ. ಸಿ, ನನಗನ್ನಿಸ್ದಂಗೆ ಏನು ಆಗಲ್ಲ, ನಂಗೆ ಎರಡು ಥರ. ನೀವು ಯೂಟ್ಯೂಬ್ಗೆ ದುಡ್ಡನ್ನು ಮೇನ್ಲಿ ದುಡ್ಡು ಮಾಡೋದಕ್ಕೆ ಬರ್ತಿದ್ದೀರಾ, ವ್ಯೂ ನೋಡೋದಕ್ಕೆ ಬರ್ತಿದ್ದೀರಾ, ಅಥವಾ ಪ್ಯಾಷನ್ ಇಟ್ಕೊಂಡ್ಬರ್ತೀರಾ. ಪ್ಯಾಷನ್ ಇಟ್ಕೊಂಬಂದ್ರೆ ನಿಮಗೆ ಗೊತ್ತಿರುತ್ತೆ ಏನು ಮಾಡಬೇಕು ಅಂತ. ಮೇನ್ಲಿ ವ್ಯೂಸ್ಗೋಸ್ಕರ ಅಥವಾ ದುಡ್ಡು ಮಾಡೋದಕ್ಕೋಸ್ಕರ ಒಂದು ಬಿಸ್ನೆಸ್ ಆಗಿ ಒಂದು ತೊಗೋತಾ ಇದ್ದೀರಾ ಅಂತ ಅಂದರೆ ನಂಗನ್ನಿಸ್ದಂಗೆ ರೀಚ್ ತುಂಬ ಜಾಸ್ತಿ ಇರೋದು ಒಂದು ಕುಕ್ಕಿಂಗ್, ಇನ್ನೊಂದು ಲೈಫ್ ಸ್ಟೈಲ್ ವ್ಲಾಗ್ ಮಾಡೋದು, ಕುಕ್ಕಿಂಗು. ಸೊ ಈ ಎರಡು ಮೇಜರ್ ಇದೆ ಅಲ್ವಾ, ಇದು ತುಂಬ ಜಾಸ್ತಿ ರೀಚ್ ಅಂದರೆ ಏನಕ್ಕೆ ವೈಡ್ ಆಡಿಯನ್ಸ್ ಆಫ್ ರೀಚ್ ಕೊಡುತ್ತೆ ಕುಕ್ಕಿಂಗ್ ಮತ್ತು ಲೈಫ್ ಸ್ಟೈಲ್. ಯಾಕೆಂದರೆ ಲೈಫ್ ಸ್ಟೈಲ್ ಜೆಂಡರ್ ಇಲ್ಲ, ಎಲ್ಲ ಜನರು ನೋಡ್ತಾರೆ, ಎಲ್ಲ ಏಜ್ ಗ್ರೂಪವ್ರು ನೋಡ್ತಾರೆ. ಕುಕ್ಕಿಂಗು ಅಷ್ಟೇ, ಎಲ್ಲ ಜೆಂಡರ್ ನೋಡ್ತಾರೆ, ಎಲ್ಲ ಏಜ್ ಗ್ರೂಪವ್ರು ನೋಡ್ತಾರೆ. ಸೊ ಅದರಿಂದ ಮತ್ತು ಕುಕ್ಕಿಂಗ್ ನಮ್ದು ಅಡ್ವಾಂಟೇಜ್ ಏನಂತಂದರೆ, ನಾವೇ ಪ್ರತಿದಿನ ಏನೋ ಒಂದು ಅಡುಗೆ ಮಾಡಬೇಕು ಅಂದರೆ ಅದನ್ನೇ ರಿಪೀಟ್ ರಿಪೀಟ್ ಮಾಡ್ಕೊಂಡು 3-4 ಸಲ ನೋಡ್ತೀವಿ, ಆಯಿತಾ. ಮತ್ತೆ ಇನ್ನು ನೆಕ್ಸ್ಟ್ ತಿಂಗಳು ಮಾಡಬೇಕು ಅಂದರೆ ಮರ್ತೋಗಿರುತ್ತೆ ನಮಗೆ, ಮತ್ತೆ ಅದನ್ನೇ ನೋಡೋದೇ ಆಗುತ್ತೆ. ಸೊ ಅದರಿಂದ ಕುಕ್ಕಿಂಗಿಗೆ ಹೆವಿ ಲಾಂಗ್ ಟರ್ಮ್ ವ್ಯೂ ಇರುತ್ತೆ. ನೀವು ಈ ಒಂದು ನೀವು 2 ದಿನಕ್ಕೆ ಒಂದ್ಸಲ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮ್ದು ಹಳೆ ವೀಡಿಯೋಗಳಿಂದ ವ್ಯೂ ಬರ್ತಾ ಇರುತ್ತೆ. ಸೊ ಕುಕ್ಕಿಂಗ್ ಒಂದು ಒಳ್ಳೆ ಆಪ್ಷನ್ ಆಗ್ಬೋದು ನಂಗೆ ಅನ್ನಿಸ್ದಂಗೆ. ಮತ್ತು ಲೈಫ್ ಸ್ಟೈಲ್ ಕೂಡ ಅಷ್ಟೇ, ಡಿಪೆಂಡ್ಸ್. ಲೈಫ್ ಸ್ಟೈಲು ಕೂಡ ನೀವು ಯಾವ ರೀತಿ ಪ್ರೆಸೆಂಟ್ ಮಾಡ್ತೀರೋ ಅದು ಡಿಪೆಂಡ್ ಆಗುತ್ತೆ. ತುಂಬ ಜನ ಮಾಡ್ತಾರೆ, ಬಟ್ ಎಲ್ಲರೂ ಸಕ್ಸಸ್ ಆಗಲ್ಲ. ಸೊ ಆ ರೀತಿ ನೀವು ಪ್ರೆಸೆಂಟಿಂಗ್ ಸ್ಟೈಲು, ನೀವು ಯಾವ ರೀತಿ ಪರ್ಸನ್ ಅಂದರೆ ಜನಗಳಿಗೆ ನಿಮ್ಮ ಕ್ಯಾರೆಕ್ಟರ್ ಇಷ್ಟ ಆಗಬೇಕು, ನೀವು ಇಷ್ಟ ಆಗಬೇಕು ಫಸ್ಟು, ಆಮೇಲೆ ನಿಮ್ಮ ಕಂಟೆಂಟು, ಆಯಿತಾ. ನಿಮ್ಮ ಪರ್ಸ್ನಾಲಿಟಿಗೆ ಜನ ನೋಡಬೇಕು, ನಿಮ್ಮ ಕಂಟೆಂಟ್ಗೋಸ್ಕರ ಅಲ್ಲ. ಆಗ ಈ ಚಾನಲ್ ಇಲ್ಲ ಅಂದರೆ ಇನ್ನೊಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ರು ಜನ ಅಲ್ಲಿಗೆ ಬರ್ತಾರೆ, ನಿಮ್ಮ ಪರ್ಸ್ನಾಲಿಟಿ ನೋಡ್ಕೊಂಡ್ಬರ್ತಾರೆ, ನಿಮ್ಮ ಕಂಟೆಂಟ್ಗೋಸ್ಕರ ಅಲ್ಲ. ಸೊ ಆ ರೀತಿ ಒಟ್ಟಿಗೆ ಕನ್ಸಿಸ್ಟೆನ್ಸಿ, ಪೇಷನ್ಸು ಮ್ಯಾಂಡಟ್ರಿ ಅದು ಫಸ್ಟು. ಅದಾದ ನಂತರ ಇದನ್ನೆಲ್ಲ ನೀವು ತಲೆ ಇಟ್ಕೊಂಡ್ರೆ ಸಾಕು. ತುಂಬ ಜನ ಅಂದ್ಕೊಂಡಿರ್ತಾರೆ ಕಾಮೆಂಟ್ ಮಾಡೋದ್ರಿಂದ, ಲೈಕ್ ಮಾಡೋದ್ರಿಂದ ಅಥವಾ ಸಬ್ಸ್ಕ್ರೈಬ್ ಆಗೋದ್ರಿಂದ ದುಡ್ಡು ಬರುತ್ತೆ ಅಂತ ತುಂಬ ಜನ ಅಂದ್ಕೊಂಡಿರ್ತಾರೆ. ಸೊ ಆ ರೀತಿ ಏನೂ ಇಲ್ಲ. ಲೈಕು, ಶೇರು, ಸಬ್ಸ್ಕ್ರೈಬಿಂದ ಯೂಟ್ಯೂಬರ್ಸ್ಗಳಿಗೆ ಏನೂ ದುಡ್ಡು ಬರಲ್ಲ, ಆಯಿತಾ. ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾರೆ. 1 ಲಕ್ಷ ಆದರೆ ಸಿಲ್ವರ್ ಪ್ಲೇ ಬಟನ್ ಬರ್ಬೋದು, 10 ಲಕ್ಷ ಅದಾದರೆ ಗೋಲ್ಡನ್ ಪ್ಲೇ ಬಟನ್ ಬರ್ಬೋದು. ಅದು ಬಿಟ್ಟರೆ ಅದರಿಂದ ದುಡ್ಡೇನೂ ಬರಲ್ಲ. ಸೊ ನೀವು ವ್ಯೂಸ್ ಜಾಸ್ತಿ ಆಗೋದ್ರಿಂದ ಕೂಡ, ಎಷ್ಟೇ ವ್ಯೂ ಬಂದರೂ ಕೂಡ ಅದರಿಂದನೂ ಕೂಡ ಇನ್ಕಮ್ ಬರೋದಿಲ್ಲ. ಆದರೆ ನೀವು ನೋಡಬೇಕಾದ್ರೆ ಸ್ಟಾರ್ಟಿಂಗ್ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ, ವೀಡಿಯೋಕ್ಕಿಂತ ಮುಂಚೆ ಒಂದು ಆ್ಯಡ್ಸ್ ಬರುತ್ತೆ. ಸೊ ಆ ಒಂದು ಆ್ಯಡ್ಸನ್ನು ನೀವು ನೋಡಿದ್ರೆ ಯೂಟ್ಯೂಬರ್ಸ್ಗಳಿಗೆ ಇನ್ಕಮ್ ಬರುತ್ತೆ. ಸೊ ಎಕ್ಸಾಕ್ಟ್ಲಿ ಇಷ್ಟೇ ಬರುತ್ತೆ ಅಂತ ಈ ವ್ಯೂ ಹೇಳೋದು ತುಂಬ ಕಷ್ಟ. ಆದರೆ ನಾನು ಸ್ಟಡಿ ಮಾಡಿರೋ ಪ್ರಕಾರ ಒಂದು ಆ್ಯಾವ್ರೇಜು ಒಂದು ಯೂಟ್ಯೂಬ್ ಚಾನಲ್ಗೆ ಸುಮಾರು ಒಂದು 10 ಲಕ್ಷ ವ್ಯೂ ಬಂತು ಅಂತ ಅಂದರೆ ಅಪ್ರಾಕ್ಸಿಮೇಟ್ಲಿ ಒಂದು 50,000 ದುಡ್ಡು ಬರ್ಬೋದು ಅಂತ ನನಗಂತೂ ಅನಿಸುತ್ತೆ. ಡಿಪೆಂಡ್ಸ್, ನಾನು ಸ್ಟಡಿ ಮಾಡಿರೋ ಪ್ರಕಾರ. ಕೆಲವು ಜನಕ್ಕೆ ಚೇಂಜ್ ಕೂಡ ಆಗುತ್ತೆ, ಕೆಲವು ಜನಕ್ಕೆ ಜಾಸ್ತಿ ಕೂಡ ಆಗ್ಬೋದು, ಕೆಲವು ಜನಕ್ಕಿಂತ ಕಡಿಮೆ ಕೂಡ ಆಗ್ಬೋದು. ನಾನು ಚೆಕ್ ಮಾಡಿರೋಂಗೆ 10 ಲಕ್ಷ ವ್ಯೂಗೆ 40,000ದಿಂದ 60,000 ತನಕ ಕೂಡ ಇನ್ಕಮ್ ಬರಬಹುದು, ಇನ್ನು ಜಾಸ್ತಿ ಆದರೂ ಆಗ್ಬೋದು. ಆದರೆ 20 ಲಕ್ಷ ವ್ಯೂ ಆಯಿತು ಅಂದರೆ 1 ಲಕ್ಷ ತನಕ ಎರ್ನ್ ಮಾಡ್ಬೋದು. ನಮ್ಮ ಕನ್ನಡದಲ್ಲಿ ಎಷ್ಟೋ ಜನರಿಗೆ 20 ಮಿಲಿಯನ್ ಬರೋ ಚಾನಲ್ಗಳು ಕೂಡ ಇದೆ. ಸೊ ಲೆಕ್ಕ ಕೊಡಿ ನೀವೇ, ಆಲ್ಮೋಸ್ಟ್ 1 ಕೋಟಿ ಆಗುತ್ತೆ ಅದೇನೆ. ಸೊ ಹಾಗೆ, ಸೊ 20 ಮಿಲಿಯನ್ ಅಂತ ಅಂದರೆ ನಿಮಗೆ 10 ಲಕ್ಷ, 8-10 ಲಕ್ಷ ಆಗ್ಬೋದು ನಂಗೆ ಅನ್ನಿಸ್ತಂಗೆ. ತಿಂಗಳಿಗೆ 10 ಲಕ್ಷ ಆಗುತ್ತೆ. ಸೊ ಲೆಕ್ಕ ಕೊಡಿ, 1.2 ಕ್ರೋರ್ ಆಯಿತು. ಸೊ ಆ ರೀತಿ, ಸೊ 1 ಕೋಟಿ ಅಂತೂ ತುಂಬ ತುಂಬ ಮಾಡ್ತಾರೆ ನಂಗೆ ಅನ್ನಿಸ್ತಂಗೆ ಕನ್ನಡದಲ್ಲೇ. ಎಷ್ಟೋ ಯೂಟ್ಯೂಬ್ ಚಾನಲ್, ದೊಡ್ಡ ದೊಡ್ಡ ಚಾನಲ್ಗಳು. ತುಂಬ ಕಡಿಮೆ ಚಾನಲ್ ನಾನು ಫಾಲೋ ಮಾಡ್ತೀನಿ, ತುಂಬ ತುಂಬ ಕಡಿಮೆ. ಯೂಶಲಿ ಟೆಕ್, ಮೆಜಾರಿಟಿ ಟೆಕ್ ಮಾಡ್ತೀನಿ. ಇಂಪಲ್ಸಿವ್ ಅಂತ ಒಂದು ಪಾಡ್ಕ್ಯಾಸ್ಟ್ ಬರುತ್ತೆ, ಅದು ಮಾಡ್ತೀನಿ ಇಂಗ್ಲೀಷ್ನಲ್ಲಿ. ಕನ್ನಡದಲ್ಲಿ ಕೆಲವೇ ಕೆಲವು ಚಾನಲ್ನ ನಾನು ಫಾಲೋ ಮಾಡೋದು, ತುಂಬ ಕಡಿಮೆ ಚಾನಲ್ಗಳು. ಅದರಲ್ಲಿ ಮೋಸ್ಟ್ಲಿ ನಮ್ದುಕ್ಕೆ ಅಂತ ಒಂದಿದೆ, ಕೆಲವೊಂದು ಕಾಮಿಡಿ ಜೋಶಿಲೆ ಅಂತ ಒಬ್ಬರು ಮಾಡ್ತಾರೆ, ವಿನಾಯಕ್ ಜೋಶಿ ಅವರು, ಅವ್ರದ್ದೊಂದು ಸಬ್ಸ್ಕ್ರೈಬ್ ಆಗಿದ್ದೀನಿ. ಕೆಲವೇ ಕೆಲವು ಬಿಡಿ, ನಾನು ತುಂಬ ಕಡಿಮೆ ಫಾಲೋ ಮಾಡೋದು. ನನ್ನ ಜಾನರ್ ತುಂಬ ಡಿಫ್ರೆಂಟ್ ಆಗಿದೆ, ನಾನು ನೋಡುವಂಥ ಜಾನರ್ ತುಂಬ ಡಿಫ್ರೆಂಟ್ ಆಗಿದೆ. ನಾನು ಅವ್ರಿಗೆ ಆ್ಯಕ್ಚುಲಿ ಹೇಳೇ ಇಲ್ಲ, ನಾನು ಇದನ್ನು ಮಾಡ್ತೀನಿ ಅಂತ ಹೇಳೇ ಇಲ್ಲ, ಹಂಗೆ ಗೊತ್ತಾಗಿರೋದು ಅವ್ರಿಗೆ. ಸೊ ಏನಂತ ಅಂದರೆ, ಒಂದು ಕೀ ಏನಪ್ಪ ಅಂತ ಅಂದರೆ, ನಿಮ್ಮ ಪೇರೆಂಟ್ಸ್ಗಳಿಗೆ ನೀವು ಒಪ್ಸೋ ಅವಶ್ಯಕತೆ ಇಲ್ಲ. ನೀವು ಯಾವಾಗ ನೀವು ನಿಮ್ಮ ಲೈಫ್ ಚೆನ್ನಾಗಿ ಆಗ್ತಾ ಇದೆ ಅಂತ ಅವ್ರಿಗೆ ಗೊತ್ತಾಗುತ್ತೆ, ಸೊ ಅವರೇ ಒಪ್ಕೊಂಡ್ಬಿಡ್ತಾರೆ ಆಟೋಮೆಟಿಕ್ಕಾಗಿ. ನಿಮ್ಮ ಇನ್ಕಮ್ ಚೆನ್ನಾಗಿ ಬರ್ತಾಯಿದೆ, ಸ್ವಲ್ಪ ದುಡ್ಡೆಲ್ಲ ಚೆನ್ನಾಗಿ ಬರ್ತಿದೆ ಅಂದರೆ ಪೇರೆಂಟ್ಸ್ಗಳಿಗೆ ಓಕೆ, ಏನೋ ಮಾಡ್ತಾ ಇದ್ದಾನೆ, ಬಟ್ ಇದೇ ಚೆನ್ನಾಗಿ ಆಗ್ತಿದ್ರೆ ಓಕೆ, ಅವ್ರಿಗೇನೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಬಂದ್ಬಿಡುತ್ತೆ. ನನಗೆ ನಮ್ಮಮ್ಮನ ಕಡೆಯಿಂದ ಕಂಪ್ಲೀಟ್ ಸಪೋರ್ಟ್ ಇತ್ತು. ಇಂಜಿನಿಯರಿಂಗ್ ಆದಮೇಲೆ ಏನೋ ಬಿಟ್ಟು ನನಗೆ ನನ್ನ ಮೀಡಿಯಾ ಅಂದರೆ ಮೆಕ್ಯಾನಿಕಲ್ ಫೀಲ್ಡ್ ಬಿಟ್ಬಿಟ್ಟು ಈ ಮೀಡಿಯಾ ಸೇರಿಕೊಂಡಾಗ, ಬಿಡು ಯಾವುದೋ ಒಂದು ಯಾವ ಕೆಲಸ ಆದ್ರೇನು ನಿನಗೆ ಖುಷಿ ಇದ್ದರೆ ಸಾಕು, ಸೊ ಈ ರೀತಿ ಇತ್ತು. ಬಟ್ ನಮ್ಮ ಅಪ್ಪನ ಮೆಂಟಾಲಿಟಿ ಡಿಫ್ರೆಂಟ್. ಕೆಲವು ಗೊತ್ತಲ್ಲ, ಗೌರ್ಮೆಂಟ್ ಜಾಬ್ ಗೌರ್ಮೆಂಟ್ ಜಾಬ್ ಅಂತ ಇರ್ತಲ್ಲ, ಸೊ ಆ ರೀತಿ ಯಾವುದೋ ಜಾಬ್ ಆದ್ರೂ ಪರವಾಗಿಲ್ಲ, ಗೌರ್ಮೆಂಟ್ ಜಾಬ್ ಅಂದ್ರೆ ಒಂದು ಇದ್ಬಿಟ್ರೆ ಮನೆಗೆ ಹೋದ್ಮೇಲೆ ನೋಡಿ ಯಾವುದೋ ಕಾಲಾಗಿದೆ, ಪೇಪರ್ ತೋರಿಸ್ಕೊಂಡು <laughs> ಕಾಲಾಗಿದೆ ಪ್ರತಿ ಸಲ. ನನಗೆ ಒಂಥರ ಇದಾಗ್ತಿತ್ತು. ನಮ್ಮ ಅಮ್ಮ ಹೇಳೋರು, ಏನಂಗೆ ಇದು ಮಾಡ್ತೀನಿ, ನಾನೇನೋ ಮಾಡ್ದೆ ಅಂತಲೇ ಮಾಡ್ಕೊಳ್ಳಿ ಬಿಡಿ ಅಂತ ನಮ್ಮ ಅಮ್ಮ ಅನ್ನೋರು. ಸೊ ಆಮೇಲೆ ಯಾವಾಗ ಒಂದು ಲೆವೆಲ್ ರೀಚ್ ಆಗುತ್ತೆ, ಈಗಲೇ ಫುಲ್ಲು ಎಲ್ಲರ ಕಡೆ ಓಡ್ಕೊಂಡು ಮಾತಾಡೋದು ಈಗ ನಮ್ಮಪ್ಪ. ಸೊ ಆ ರೀತಿ ನೀವು ಯಾವಾಗ ಒಂದು ಲೆವೆಲ್ ರೀಚ್ ಆಗ್ತೀರ, ಅವ್ರಿಗೆ ಯಾವಾಗ ಗೊತ್ತಾಗುತ್ತೆ ಓಕೆ ಏನೋ ಒಂದು ಮಾಡ್ತಾ ಇದ್ದಾನೆ, ಜನ ಯಾವಾಗ ರೆಕಗ್ನೈಸ್ ಮಾಡೋಕೆ ಶುರು ಮಾಡ್ತಾರೆ, ಅವ್ರನ್ನೂ ಕೇಳ್ತಾರೆ. ಸೊ ಆಗ ನೀವು ಅವ್ರಿಗೆ ಒಪ್ಸೋ ಅವಶ್ಯಕತೆನೇ ಇಲ್ಲ, ಅವರೇ ಒಪ್ಕೊಂಡ್ಬಿಟ್ಟಿರ್ತಾರೆ ಆಲ್ರೆಡಿ. ನಾನು ಅವ್ರಿಗೆ ಹೇಳಿಲ್ಲ ಕೆಲಸ ಬಿಟ್ಟಿದ್ದೀನಿ, ಇದನ್ನು ಮಾಡ್ತೀನಿ ಅಂತ ಹೇಳೇ ಇಲ್ಲ, ಅವರಿಗೆ ಗೊತ್ತಾಗ್ತಾ ಹೋಯ್ತು ನಿಧಾನವಾಗಿ. ಸೊ ಆ ರೀತಿ ಓಕೆ, ರಿವೀಲ್ ಮಾಡೇ ಬಿಡ್ತೀನಿ. ಅದ್ರಲ್ಲಿ I don't think ನಾನು ಎಲ್ಲರಿಗೂ ಹೇಳ್ಕೊಂಡೇ ಬಂದಿದ್ದೀನಿ, ಅದರಲ್ಲಿ ಮುಚ್ಚುಮರೆ ಅನ್ನೋಂಥದ್ದು ಏನೂ ಇಲ್ಲ. ನನ್ನ ಫಸ್ಟ್ ಇನ್ಕಮ್ ಬಂದಿದ್ದು ಇದು ಎಕ್ಸಾಕ್ಟ್ಲಿ ಅಂತ ಹೇಳೋದು ಕಷ್ಟ. ಏನಕ್ಕೆ ಅಂದರೆ ಯೂಶ್ವಲಿ ಯೂಟ್ಯೂಬರು $100 ಆದಮೇಲೆ ನಿಮಗೆ ದುಡ್ಡನ್ನು ಟ್ರಾನ್ಸ್ಫರ್ ಮಾಡ್ತಾರೆ ಅಕೌಂಟಿಗೆ. ನಂದು ಫಸ್ಟ್ ಇನ್ಕಮ್ ತುಂಬ ಕಡಿಮೆ ಇತ್ತು ಬಿಡಿ ಫಸ್ಟ್ ಮಂತ್ ಅಂತ. ಬಟ್ ನನ್ನ ಅಕೌಂಟಿಗೆ ಫಸ್ಟ್ ಬಂದಿದ್ದು ಅರೌಂಡ್ ಒಂದು 55,000 ಇತ್ತು. ಏನಕ್ಕೆ ಅಂದರೆ ಆ ಮಂತು ತುಂಬ ಒಳ್ಳೆ ವ್ಯೂ ಬಂದಿತ್ತು. ಯಾವುದೋ ಜಿಯೋ ಕೆಲವೊಂದು ವೀಡಿಯೋಗಳು ಅವು ಎಲ್ಲ ತುಂಬ ಒಳ್ಳೆ ವ್ಯೂ ಬಂದಿತ್ತು. ಅದರಿಂದ ಒಂದೇ ತಿಂಗಳು ಅದೊಂದು ಇನ್ಕಮ್ ಬಂತು. ಅದಾದ ನಂತರ ಎಲ್ಲರೂ ಮಾಮೂಲಿ ಸೇಮ್ 5,000, 6,000, 7,000, 8,000. ಸೊ ಅದೊಂದು ಫಸ್ಟ್ ಇನ್ಕಮ್ ಒಂದು ದೊಡ್ಡ ಇನ್ಕಮ್ ಆಗಿದೆ. ಏನಕ್ಕೆ ಅಂದರೆ ಆ ಟೈಮಲ್ಲಿ ಒಂದು 3-4 ವೀಡಿಯೋ ಎಲ್ಲ ಚೆನ್ನಾಗಿ ಹೋಗಿತ್ತು. ಸೊ ಅದರಿಂದ ರೆವಿನ್ಯೂ ಜಾಸ್ತಿ ಆಗಿತ್ತು ಅಷ್ಟೇ. ಬಟ್ ರೀಸೆಂಟ್ ಇನ್ಕಮ್ ಬಗ್ಗೆ ಮಾತನಾಡಬೇಕು ಅಂತ ಅಂದರೆ ನಿಮಗೆ ಆಗಲೇ ಹೇಳ್ತಾ ಇದ್ದೆ, ನಂದು ಯೂಶ್ವಲಿ ಯಾವುದೇ ಯೂಟ್ಯೂಬ್ ಚಾನಲ್ ಆದರೂ ಕೂಡ 1 ಮಿಲಿಯನ್ಗೆ 50,000 ಅಂತ. ನನಗೆ ಪ್ರತಿ ತಿಂಗಳು ಒಂದು ಆ್ಯಾವ್ರೇಜ್ 20 ಲಕ್ಷ ಅಂದರೆ 2 ಮಿಲಿಯನ್ ವ್ಯೂ ಬರುತ್ತೆ. ನೀವು ಗೆಸ್ ಮಾಡ್ಕೊಳ್ಳಿ, 2 ಲಕ್ಷ ವ್ಯೂ ಬಂತು, 20 ಲಕ್ಷ ವ್ಯೂ ಬಂತು ಅಂದರೆ 1 ಲಕ್ಷ ಆಗುತ್ತೆ. ನೋಡ್ಕೊಳ್ಳಿ, ಲಾಸ್ಟ್ ಮಂತು ಏನಾದರೂ ಒಂದು ಮೋಸ್ಟ್ಲಿ ಲಾಸ್ಟ್ ಮಂತ್ 30 ಮಿಲಿಯನ್ ಅಂತ ಅನ್ಕೋತೀನಿ, 1.5 ಲಕ್ಷ ಬಂದಿರುತ್ತೆ. ಸೊ ಆ ರೀತಿ ಅಷ್ಟು ಬರುತ್ತೆ ನಂಗೆ ಅನ್ನಿಸ್ದಂಗೆ. ಸೊ ಮೋಸ್ಟ್ಲಿ ನಾ ಇದೇ ಕಂಟೆಂಟ್, ಇದೇ ವ್ಯೂ ಏನಾದರೂ ಬೇರೆ ದೇಶದಲ್ಲಿ ಏನಾದರೂ ಬೇರೆ ದೇಶದ ಜನ ನನ್ನ ವೀಡಿಯೋ ನೋಡಿದ್ರೆ ಇನ್ನೂ ಜಾಸ್ತಿ ಇರ್ತಿತ್ತನೋ. ಇಷ್ಟೇ ವ್ಯೂಗೆ ಮೋಸ್ಟ್ಲಿ 8-9 ಲಕ್ಷ ಬರ್ತಿತ್ತನೋ. ಸೊ ಆ ರೀತಿ ನಮ್ಮ ಇಂಡಿಯಾದಲ್ಲಿ, ನಮ್ಮ ಭಾರತದಲ್ಲಿ ಆ್ಯಡ್ಸ್ಗಳಿಗೆ ಸ್ವಲ್ಪ ದುಡ್ಡು ಕಡಿಮೆ ಇರುತ್ತೆ. ಸೊ ಮೋಸ್ಟ್ಲಿ ನನ್ನ ಇನ್ಕಮ್ 1ರಿಂದ 1.5 ಲಕ್ಷ ಇರುತ್ತೆ. ಫ್ಯೂಚರ್ನೆಲ್ಲ ಜಾಸ್ತಿ ಆಗೋದು, ವ್ಯೂಸ್ ಜಾಸ್ತಿ ಆದಂಗೆ ಆ್ಯಡ್ಸ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನಂತರ ಇನ್ಕಮು ಜಾಸ್ತಿ ಆಗುತ್ತೆ. ಸದ್ಯಕ್ಕೆ ಮೋಸ್ಟ್ಲಿ 1ರಿಂದ 1.5 ಲಕ್ಷ ಬರ್ಬೋದು.
ಸೊ ಇನ್ನು ಈಗಿನ ಯೂತ್ಸ್ಗೆ
ಮತ್ತು ಇನ್ನೊಂದು ವಿಷಯ, 1 ಅಂದರೆ 1.5 ಲಕ್ಷ ಇದು ಆ್ಯಡ್ ರೆವಿನ್ಯೂ ಮಾತ್ರ. ಅದಲ್ಲದೆ ಯೂಟ್ಯೂಬಲ್ಲಿ ತುಂಬ ಸೋರ್ಸ್ ಆಫ್ ಇನ್ಕಮ್ ಇರುತ್ತೆ. ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂತಾರೆ ಅದಕ್ಕೆ. ಒಂದು ನಾವೇನು ಪ್ರಾಡಕ್ಟ್ ಹಾಕ್ತೀವಿ ಅದ್ರ ಡಿಸ್ಕ್ರಿಪ್ಷನ್ ಲಿಂಕ್ ಕೊಡ್ತೀವಿ, ಕೆಲವೊಂದು ಸಲ ಪ್ರಮೋಷನ್ ಮಾಡ್ತೀವಿ. ಸೊ ಇದೆಲ್ಲ ಸಪ್ರೇಟು ಆಯಿತಾ, ನಾವು ಇದೆಲ್ಲ ಸಪ್ರೇಟ್. ಇದನ್ನು ಬಿಟ್ಟು ಯೂಟ್ಯೂಬ್ ಇನ್ಕಮ್ ಏನಿದೆ ಅದು 1.5 ಲಕ್ಷ ಇರುತ್ತೆ. ಸೊ ಆ ರೀತಿ.